Hello ಎಲ್ರಿಗೂ ನಮಸ್ಕಾರ. ನೀವೇನಾದ್ರು ಬಡ್ಜೆಟಲ್ಲಿ ಗೇಮಿಂಗ್ ಫೋನ್ ಹುಡುಕ್ತಾ ಇದ್ದೀರಾ, ಅದ್ರ ಜೊತೆಗೆ ಕ್ಯಾಮ್ರಾನೂ ಬೇಕಾ, ಒಳ್ಳೆಯದು ಡಿಸ್ಪ್ಲೇನೂ ಬೇಕಾ, ಹಂಗಾರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಾನು ನಿಮ್ಮ ಯಶು ಗೌಡ್ರು, ಕನ್ನಡದ Tech Gowdru ಚಾನಲ್ಗೆ ಸ್ವಾಗತ. ಇನ್ನು ಈ ಮೊಬೈಲ್ ಯಾವುದಪ್ಪ ಅಂತನಾ, ಐಕ್ಯೂ ಜಿ ನೈನ್ ಅಂತ. ಇದ್ರ ಬಾಕ್ಸ್ನ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇನ್ನು ಐಕ್ಯೂ ಸಿಂಬಲ್ಲು, ಅದ್ರ ಜೊತೆಗೆ ಐಕ್ಯೂ ಝೆಡ್ ಅಂತ ಒಂದು ಲೇಬ್ಲಿಂಗು, ಐಕ್ಯೂ ಬ್ರ್ಯಾಂಡಿಂಗು ಅಷ್ಟೇ. ಇನ್ನು ಬಾಕ್ಸ್ ಓಪನ್ ಮಾಡೋಣ. ಆಲ್ರೆಡಿ ಫ್ಲಿಪ್ಕಾರ್ಟಲ್ಲಿ ಓಪನ್ ಡೆಲಿವರಿ ಇರೋದ್ರಿಂದ ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೆ. ಇನ್ನು ಇದ್ರ ಫೋನು ಆ್ಯಕ್ಚುಲಿ ಲೈಟ್ ವೆಯ್ಟ್ ಆಗಿದೆ. ಮಾತಾಡೋಣ ಫಸ್ಟ್ ಏನಿದೆ ಒಳಗಡೆ ನೋಡ್ಕೊಂಬರೋಣ. ಅದೇ ಹೇಳಿದ್ನಲ್ಲ, ಒಂದು ಟ್ರಾನ್ಸ್ಪರೆಂಟ್ ಕೇಸ್ ಇದೆ. ಅದು ಬಿಟ್ಟರೆ ಡಾಕ್ಯುಮೆಂಟೇಷನ್ಸು, ಅದು ಬಿಟ್ಟರೆ ಒಂದು ಸಿಮ್ ಕಾರ್ಡ್ ಟೂಲು, ಅದ್ರ ಜೊತೆಗೆ type A to type C cable, ಅದ್ರ ಜೊತೆಗೆ ಒಂದು ಫಾರ್ಟಿ ಫೋರ್ ವ್ಯಾಟ್ ಚಾರ್ಜಿಂಗು. ಇನ್ನು ಮೊಬೈಲ್ ಬಗ್ಗೆ ಬರೋದಾದರೆ ಇದ್ರದ್ದು ಎರಡು ವೇರಿಯಂಟ್ಸ್ ಬರುತ್ತೆ. ಒಂದು eight plus two one twenty eight, ಇನ್ನೊಂದು eight plus two fifty six G B. ಇಲ್ಲಿ ನಮ್ಮ ಹತ್ರ ಇರೋದು eight plus one twenty eight G B. ಅದ್ರ ಜೊತೆಗೆ ಇದರಲ್ಲಿ ಎರಡು ಕಲರ್ ಆಪ್ಷನ್ ಬರುತ್ತೆ, ಒಂದು ಗ್ರೀನು ಮತ್ತು ಇನ್ನೊಂದು ಬ್ಲ್ಯಾಕು. ಇವತ್ತು ನಮ್ಮ ಹತ್ರ ಇರೋದು ಗ್ರೀನ್ ಕಲರು. ಇನ್ನು ಇದ್ರ ಡಿಸ್ಪ್ಲೇ ಬಂದರೆ six point six seven inch one twenty hertz full AMOLED display ಇದು. ಆ್ಯಂಡ್ ಇದ್ರದ್ದು ಬೆಸಲ್ಸ್ ಬಂದುಬಿಟ್ಟು ಫುಲ್ಲು ನಿಯರ್ಲಿ ಬೆಸಲ್ಲೆಸ್ ಅಂತಲೇ ಹೇಳ್ಬೋದು. ಅಂದರೆ ಬೆಸಲ್ ಬಂದುಬಿಟ್ಟು ತುಂಬ ತುಂಬ ತಿನ್ನಾಗಿದೆ. ಆ್ಯಂಡ್ ಇದ್ರ ಮಲ್ಟಿಮೀಡಿಯಾ ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ಬೋದು, ವ್ಯೂವಿಂಗ್ ಆ್ಯಂಗಲೆಲ್ಲ ತೋರಿಸ್ತೀನಿ ನಿಮಗೆ. ಇನ್ನು ಕೆಳಗಡೆ ಬಾಟಮಿಗೆ ಬಂದರೆ ಬಾಟಮಲ್ಲಿ ಒಂದು ಮೊನೋ ಸ್ಪೀಕರ್ ಇದೆ, ಅದ್ರ ಜೊತೆಗೆ ಟೈಪ್ ಸಿ ಪೋರ್ಟು ಸಹ ಇದೆ. ಆ್ಯಂಡ್ ಒಂದು noise cancellation mic, SIM card tray. ಇನ್ನು ಲೆಫ್ಟ್ ಸೈಡಿಗೆ ಬಂದರೆ ಖಾಲಿ ಉಳಿಯುತ್ತೆ. ಇನ್ನು ಮೇಲ್ಗಡೆ ಬಂದರೆ ಇನ್ನೊಂದು ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ಇದೆ. ಆ್ಯಂಡ್ ರೈಟ್ ಸೈಡಿಗೆ ಬಂದರೆ ಒಂದು ವಾಲ್ಯೂಮ್ ಅಪ್ ಆ್ಯಂಡ್ ಕೀ ಮತ್ತು ಪವರ್ ಬಟನ್ ಇದೆ. ಇನ್ನು ಡಿಸ್ಪ್ಲೇ ಮತ್ತು ಓವರ್ ವ್ಯೂ ಅಂದರೆ ಇಷ್ಟೇ. ಇನ್ನು ಕ್ಯಾಮ್ರಾ ಬಗ್ಗೆ ಬರೋಕ್ಕೆ ಹೋದರೆ ರೇರ್ ಕ್ಯಾಮ್ರಾ ಬಂದುಬಿಟ್ಟು fifty plus two mega pixel, ಅದ್ರ ಜೊತೆಗೆ ಫಿಫ್ಟಿ ಮೆಗಾ ಪಿಕ್ಸೆಲ್ ಬಂದುಬಿಟ್ಟು ಸೋನಿಯವ್ರದ್ದು. ಅಂದರೆ ಸೋನಿಯವ್ರದ್ದು ಅಂತ ಅಂದರೆ ಅಲ್ಲೇ ಕ್ಲಾರಿಟಿ ಮತ್ತು ಇಮೇಜ್ ಪ್ರೊಸೆಸಿಂಗು ಎಲ್ಲ ಅಲ್ಲೇ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಫ್ರಂಟ್ ಕ್ಯಾಮ್ರಾ ಬಂದುಬಿಟ್ಟು ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲು. ನೀವು ನೋಡ್ಬೋದು ಇದ್ರದ್ದು ಫೋಟೋಸು ಮತ್ತು ಫ್ರಂಟ್ ಕ್ಯಾಮ್ರಾದಲ್ಲಿ ತೆಗೆದಿರೋ ಫೋಟೋಸು ಇವೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಏನೋ ಅಂತ. ಆಮೇಲೆ ಕಲರ್ ಗ್ರೇಡಿಂಗು ಸಹ ನೋಡ್ಬೋದು ನೀವು. ಆಮೇಲೆ ಪೋರ್ಟ್ರೈಟ್ ಶಾಟ್ಸು ಸಹ ನೋಡ್ಬೋದು ನೀವು. ಆ್ಯಂಡ್ ಇದ್ರದ್ದು ವೀಡಿಯೋ ಕ್ವಾಲಿಟಿ ಬಂದುಬಿಟ್ಟು ಹೀಗಿದೆ.
ನೀವು ನೋಡ್ಬೋದು ಎಷ್ಟು ಸ್ಟೆಬಿಲೈಸೇಷನ್ ಇದೆ ಅಂತ. ಇನ್ನು ನೆಕ್ಸ್ಟು ಇದ್ರದ್ದು ಪ್ರೊಸೆಸರ್ ಬಂದರೆ MediaTek seven thousand two hundred processor, ಅಂದರೆ one of the best processor ಅಂತಲೇ ಹೇಳ್ಬೋದು ಈ ಮಿಡ್ ರೇಂಜಿಗೆ ಅಂತ ಒಂದು. ಆ್ಯಂಡ್ ಇದ್ರದ್ದು ಅಂಟು ಟು ಸ್ಕೋರ್ ಬಂದರೆ more than seven lakh fifty thousand ಮೇಲ್ ಬರುತ್ತೆ. ಅಂದರೆ ಈ ಪ್ರೈಸ್ ರೇಂಜಿಗಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಕಂಪೇರ್ ಮಾಡ್ಬೋದು ಮೋಟ್ರೋಲಾ ಎಜ್ ಫಿಫ್ಟಿ ಪ್ರೋಗೆ ಅದು around eight point five lakhs ಕೊಡುತ್ತೆ, ಇದು seven point five lakhs. Motorola Edge fifty Pro ಬಂದುಬಿಟ್ಟು ಟ್ವೆಂಟಿ ನೈನ್ ತ್ರಿಪಲ್ ನೈನ್ ಆದರೆ ಇದು ಸೆವೆಂಟೀನ್ ತೌಸಂಡಿಗೆ ಸೆವೆನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಮೇಲೆ ಕೊಡುತ್ತೆ ಅಂತಂದರೆ ಇದ್ರದ್ದು ಒಳ್ಳೆ ಗೇಮಿಂಗ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇನ್ನು ಬಿ ಜಿ ಎಮ್ ಐ ಅಂತ ಬಂದರೆ ನೀವು ಇಲ್ಲಿ ಸೆಟ್ಟಿಂಗ್ಸಲ್ಲಿ ನೋಡ್ಬೋದು, ಎಚ್ ಡಿಲಿ ಅಲ್ಟ್ರಾ ಸಪೋರ್ಟ್ ಆಗುತ್ತೆ. ಸ್ಮೂತಿಗೆ ಅಂತ ಬಂದರೆ ಎಕ್ಸ್ಟ್ರೀಮ್ ತನಕ ಸಪೋರ್ಟ್ ಆಗುತ್ತೆ, ಅಂದರೆ ಸಿಕ್ಸ್ಟಿ ಎಫ್ ಪಿ ಎಸ್ ಕೊಡುತ್ತೆ ಇದು. ಆ್ಯಂಡ್ ಎಚ್ ಡಿ ಆರ್ ಅಂತ ಬಂದರೆ ಅಲ್ಟ್ರಾ ಆಗುತ್ತೆ, and ultra H D R support ಇಲ್ಲ ಆ್ಯಕ್ಚುಲಾಗಿ. ಆ್ಯಂಡ್ ಎಚ್ ಡಿಲಿ ಬಂತ ಅಂತ ಬಂದರೆ ಅಲ್ಟ್ರಾಗೂ ಸಪೋರ್ಟ್ ಆಗುತ್ತೆ, ಆ್ಯಂಡ್ ಸ್ಮೂತಲ್ಲಿ ಎಕ್ಸ್ಟ್ರೀಮ್ ಸಪೋರ್ಟ್ ಆಗುತ್ತೆ. ಇನ್ನು ಎಕ್ಸ್ಟ್ರೀಮಲ್ಲಿ ಇನ್ನು ಮ್ಯಾಚ್ ಬಗ್ಗೆ ಬಂತ ಬಂದರೆ ಇಲ್ಲಿ ಸ್ಮೂತ್ ಪ್ಲಸ್ ಎಕ್ಸ್ಟ್ರೀಮ್ನ ಇಟ್ಕೊಂಡಿದ್ದೀನಿ, ಸ್ವಲ್ಪನೂ ಲ್ಯಾಗ್ ಆಗ್ತಾ ಇರಲಿಲ್ಲ. ಹಂಗಂತ ಅಂದ್ಬಿಟ್ಟು ಎಕ್ಸ್ಟ್ರೀಮಲ್ಲಿ ಆಡೋಕ್ಕೆ ಹೋದರೆ ಹೀಟ್ ಆಗುತ್ತೆ, ಸೊ ಲ್ಯಾಗ್ ಆಗೇ ಆಗುತ್ತೆ ಯಾವುದೇ ಮೊಬೈಲ್ ಆದ್ರೂ. ನೀವು ಆರಾಮಾಗಿ ಅಲ್ಟ್ರಾದಲ್ಲಿ ಇಟ್ಕೊಂಡು ಆರಾಮಾಗಿ ಆಡ್ಬೋದು ಆ್ಯಕ್ಚುಲಿ. ಅಂದರೆ ಸ್ಟೋರೇಜ್ ಜಾಸ್ತಿ ಆದಾಗ, ಅಪ್ಲಿಕೇಶನ್ ಜಾಸ್ತಿ ರನ್ ಆದಾಗ. ಇಲ್ಲಂತೂ ಸ್ಮೂತಾಗಿ ರನ್ ಆಗ್ತಿತ್ತು. ನಾನು ಗೈರೋಸ್ಕೋಪ್ ಯೂಸ್ ಮಾಡೋದು ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ನಾನು ಆರಾಮಾಗಿ ಹೊಡಿಬೋದಿತ್ತು. ಇಲ್ಲಿ ಗೈರೋಸ್ಕೋಪ್ ಎಲ್ಲ ಸಖತ್ತಾಗಿ ವರ್ಕ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಟಚ್ ವರ್ಕಿಂಗು, ಟಚ್ ರೆಸ್ಪಾನ್ಸ್ ಬಂದುಬಿಟ್ಟು ಎಲ್ಲ ಚೆನ್ನಾಗಿತ್ತು, ಯಾವುದೇ ಥರ ಪ್ರಾಬ್ಲಮ್ ಏನೂ ಇರಲಿಲ್ಲ. ಆ್ಯಂಡ್ ಗ್ರಾಫಿಕ್ಸ್ ಅಂತೂ ಸ್ಮೂತಾಗೇ ನಡೀತಿತ್ತು. ಯಾಕಂದರೆ Dimensity seven thousand two hundred seventeen thousand ಮೊಬೈಲ್ದಿಂದ ಅಂತ ಅನ್ನಿಸ್ತಾನೆ ಇರಲಿಲ್ಲ. ನನಗಂತೂ ಪರ್ಫಾರ್ಮೆನ್ಸ್ ಬಂದುಬಿಟ್ಟು ಯಾವುದೋ like thirty mid range phone use ಮಾಡ್ತಾಯಿದ್ದೀನಿ ಅಂತಲೇ ಅನ್ನಿಸ್ತಿತ್ತು, ಅಷ್ಟು ಸ್ಮೂತಾಗೇ ನಡೀತಿತ್ತು. ಇನ್ನು ಇದ್ರ ಯು ಐ ಬಗ್ಗೆ ಮಾತಾಡೋದಾದರೆ ಕ್ಲೀನ್ you I ಅಂತಲೇ ಹೇಳ್ಬೋದು. ಅಂದರೆ ಅಷ್ಟೊಂದು ರೆಕಮೆಂಡೇಷನು ಅಥವಾ ಹಾಟ್ ಆ್ಯಪ್ಸ್ ಅಂತ ಏನೋ ಪ್ರೊಸೆಸರ್ ಇಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ. ಇನ್ನು ನೀವು ಇದರಲ್ಲಿ ನೀವು ನೋಡ್ಬೋದು ಬೇಕಾದರೆ ಒಂದಷ್ಟು ಹಾಟ್ ಆ್ಯಪ್ಸು, ಹಾಟ್ ಗೇಮ್ಸ್ ಅಂತ ಇದೆ, ಅದನ್ನು ಬೇಕಾದ್ರೆ ನೀವು ಡಿಸೇಬಲ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡು ಡಿಲೀಟೇ ಸಹ ಮಾಡ್ಬೋದು. ಆ್ಯಕ್ಚುಲಿ ಡಿಸೇಬಲ್ ಅಂತ ಅಂದ್ಕೊಂಡಿದ್ದೆ ನಾನು. ಈ ಹಾಟ್ ಗೇಮ್ಸು ಸಹ ಡಿಲೀಟ್ ಮಾಡ್ಬೋದು. ಅಂದರೆ ಬೇಡದಿಲ್ದಿರೋ ಆ್ಯಪ್ಸ್ ಏನೇನಿದೆ ಎಲ್ಲನೂ ಡಿಲೀಟ್ ಮಾಡ್ಬೋದು. ಒಂದಷ್ಟು ನಿಮಗೆ ಪ್ರೀ ಇನ್ಸ್ಟಾಲ್ಡ್ ಆ್ಯಪ್ಸ್ಗಳನ್ನ ಕೊಟ್ಟಿದ್ದಾರೆ. ಅದಾದಮೇಲೆ ಇದು ಸಾಫ್ಟ್ವೇರ್ ಅಪ್ಡೇಟ್ ಬಂದುಬಿಟ್ಟು ಟೂ ಪ್ಲಸ್ ತ್ರೀ ಅಂದರೆ ಟೂ ಇಯರ್ಸ್ ಸಾಫ್ಟ್ವೇರ್ ಅಪ್ಡೇಟ್ ಕೊಡ್ತಾರೆ and three years security updates ಸಹ ಕೊಡ್ತಾರೆ. ಟೂ ಇಯರ್ಸ್ ಅಪ್ಡೇಟ್ ಅಂತಂದರೆ ಈಗ ಆಂಡ್ರಾಯ್ಡ್ ಫೋರ್ಟೀನ್ ನಡೀತಿದೆ, ನೆಕ್ಸ್ಟ್ ಇಯರು ಫಿಫ್ಟೀನು, ಅದರ ನೆಕ್ಸ್ಟ್ ಇಯರ್ ಸಿಕ್ಸ್ಟೀನು, ಅಂದರೆ ಇದನ್ನು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ತನಕ ಯೂಸ್ ಮಾಡ್ಬೋದು ಆ್ಯಸ್ ಎ ಸಾಫ್ಟ್ವೇರ್ ಅಪ್ಡೇಟು. ಇಲ್ಲ ಟ್ವೆಂಟಿ ಸೆವೆನ್ ತನಕನೇ ಎಕ್ಸ್ಟೆಂಡ್ ಮಾಡ್ಬೋದು, ಯಾಕಂದರೆ ಸೆಕ್ಯೂರಿಟಿ ಅಪ್ಡೇಟು ಸಹ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ಯಾವ್ಯಾವ ಸೆನ್ಸರ್ ಅಂತ ಬಂದರೆ ಎಲ್ಲ ಬೇಸಿಕ್ ಸೆನ್ಸರ್ ಸಿಕ್ಕೇ ಸಿಗುತ್ತೆ. ಅದ್ರ ಜೊತೆಗೆ ಇದರದ್ದು ಗೈರೋಸ್ಕೋಪ್ ಸಹ ಹೊಂದಿರುತ್ತೆ, ಅಂದರೆ ಇದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಇದು ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸೆನ್ಸರ್ನ ಹೊಂದಿರುತ್ತೆ. ಅಂದರೆ and in display fingerprint sensor ಬಂದುಬಿಟ್ಟು ಬೇಗ ಅಂದರೆ ಲೈಕ್ ಕ್ವಿಕ್ಕಾಗೆ ಆ್ಯಕ್ಷನ್ ಆಗುತ್ತೆ, ಅಂದರೆ ಬೇಗನೆ ರೆಕಗ್ನೈಸು ಮಾಡುತ್ತೆ.
ಇನ್ನು ಇದ್ರ ವೆಯ್ಟ್ ಚೆಕ್ ಮಾಡಿದ್ರೆ ಒನ್ ಹಂಡ್ರೆಡ್ ನೈಂಟಿ ಗ್ರಾಮ್ಸ್ ಬಂತು. ಅಂದರೆ ಲೈಟ್ ವೆಯ್ಟ್ ಸೈಡು, ಆರಾಮಾಗಿ candy bar design, boxy finish ಇದೆ. ಆರಾಮಾಗಿ ಹೋಲ್ಡ್ ಮಾಡೋದಿರ್ಬೋದು, ಎಲ್ಲದೂ ಆರಾಮಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಈಸಿಯಾಗಿ ಹೋಲ್ಡ್ ಮಾಡ್ಬೋದು. ಏನಕ್ಕೆ ಗೇಮಿಂಗ್ ಫೋನ್ ಅಂತ ಹೇಳ್ತಿದ್ದೀನಿ ಐವತ್ತು ಸತಿ ಅಂತಂದರೆ, ಐ ಕ್ಯೂದವರು ಜಾಸ್ತಿ ಪ್ರಿಫರೆನ್ಸ್ ಕೊಡೋದು ಪರ್ಫಾರ್ಮೆನ್ಸ್ ಮೇಲೇ. ಯಾಕಂದರೆ ಅವರು ಗೇಮಿಂಗ್ ಚಿಪ್ನ ಅಂತ ಸೆಪ್ ಸಪ್ರೇಟಾಗಿ ಇನ್ವಾಲ್ವ್ ಮಾಡಿರ್ತಾರೆ, ಅಥವಾ ಗೇಮಿಂಗ್ಗೆ ಅಂತಲೇ ಆಪ್ಟಿಮೈಸೇಷನ್ ಸಹ ಜಾಸ್ತಿ ಮಾಡಿರ್ತಾರೆ. I Q ಅವರು ಜಾಸ್ತಿ ಅವರು ಫೋಕಸ್ ಮಾಡೋದೇ ಪರ್ಫಾರ್ಮೆನ್ಸ್ ಮೇಲೆ. ಇನ್ನು ನೀವು ನೋಡ್ಬೋದು, ಇನ್ನು ನಮ್ಮ ಹತ್ರ ಇರೋದು ಈ ಕಲರು ಆ್ಯಕ್ಚುಲಾಗಿ. ಆ್ಯಂಡ್ ಇದು ಆ್ಯಂಡ್ ಇದ್ರ ಕ್ಯಾಮ್ರಾ ಬಂದುಬಿಟ್ಟು ಓ ಎಸ್ ಸಪೋರ್ಟ್ ಆಗುತ್ತೆ, ಅಂದರೆ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ನಾನು ಎಷ್ಟು ಚೆನ್ನಾಗಿ ಇದು ಪರ್ಫಾರ್ಮೆನ್ಸ್ ಮಾಡ್ತಿದೆ ಅಂತ, ಅಂದರೆ ಸ್ಟೆಬಿಲೈಸ್ ಆಗಿ ವಿಡಿಯೋನ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಹದಿನೇಳು ಸಾವಿರಕ್ಕೆ one of the best phone ಅಂತಲೇ ಹೇಳ್ಬೋದು. ಯಾಕಂದರೆ ಆ ಪ್ರೈಸ್ ರೇಂಜಲ್ಲಿ ಇನ್ನೂ ಯಾವುದೂ ಇಲ್ಲ. ಮೊಟೊರೊಲಾ ಎಸ್ ಫಿಫ್ಟಿ ಫ್ಯೂಷನ್ ಇದೆ, ಅದು more than twenty two K ಮೇಲೆ ಹೋಗುತ್ತೆ. ಬಟ್ ಇದು ಬಡ್ಜೆಟ್ ಫ್ರೆಂಡ್ಲಿ ಸಹ. ಯಾರಾದ್ರು ಸ್ಟಾರ್ಟರ್ ಬಿಗಿನರ್ ಆಗಿ ಯಾರಿಗಾರು ಗಿಫ್ಟ್ ಮಾಡಬೇಕು, ಯಾವ್ದಾದ್ರು ಓದ್ತಿರೋ ಮಕ್ಳು ಕೊಡಬೇಕು, ಇಲ್ಲ ಗೇಮ್ ಆಡೋಕ್ಕೆ ಅಂತ ಯಾರಾದ್ರು ಪ್ರಿಫರೆನ್ಸ್ ತೊಗೋತಾ ಇದ್ದರೆ ಸ್ಟಾರ್ಟಿಂಗಿಂದ ಈ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು. I Q zero nine ಇದು ಝೆಡ್ ನೈನ್ ಅಂತ ಪ್ರಿ ಸೀರೀಸಲ್ಲಿ ಬರುತ್ತೆ. ಆ್ಯಂಡ್ ಇದ್ರ ಡಿಸೈನು ಸಹ ಸಖತ್ತಾಗೇ ಇದೆ ಅಂತ ಹೇಳ್ಬೋದು. ಎಲ್ಲ ಕಡೆಯಿಂದನೂ ವರ್ತಿದೆ ಅಂತಲೇ ಹೇಳ್ತೀನಿ. ಯಾಕಂದರೆ ಫೋರ್ಟಿ ಫೋರ್ ವ್ಯಾಟ್ ಚಾರ್ಜಿಂಗ್ ಕೊಡ್ತಾ ಇದ್ದಾರೆ, ಫೈವ್ ಜಿ ಎನೇಬಲ್ ಇದೆ, ಅದು ಏಯ್ಟ್ ಬ್ಯಾಂಡ್ಸ್ನ ಸಪೋರ್ಟ್ ಸಹ ಮಾಡ್ತಿದೆ ಅಂತಲೇ ಹೇಳ್ತೀನಿ. ಇನ್ನು ಫೈನಲ್ ವರ್ಡಿಕ್ಟು ಇದು ಮೊಬೈಲ್ ಬಗ್ಗೆ ಬರೋದಾದರೆ, ಇನ್ನು ಏನೇನು ಬೇಕಪ್ಪ ರೀಕ್ಯಾಪ್ ಅಂತಲೇ ಹೋದರೆ, ಸೆವೆಂಟೀನ್ ತೌಸಂಡಲ್ಲಿ O S camera fifty mega pixel, ಅದು ಸೋನಿದು. ಫ್ರಂಟ್ ಕ್ಯಾಮ್ರಾ ಬಂದ್ಬಿಟ್ಟು ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ಲು. ಅದ್ರ ಜೊತೆಗೆ ಪ್ರೊಸೆಸರ್ ಬಂದುಬಿಟ್ಟು seven thousand two hundred processor MediaTek ಅವ್ರದ್ದು, ಫೈವ್ ಜಿ ಪ್ರೊಸೆಸರ್ ಅದುವೇ. ಆ್ಯಂಡ್ ಫೈವ್ ಜಿ ಬಂದ್ಬಿಟ್ಟು ಏಯ್ಟ್ ಬ್ಯಾಂಡ್ಸ್ನ ಸಪೋರ್ಟ್ ಸಹ ಮಾಡುತ್ತೆ. ಮುಂದಕ್ಕೂ ಫ್ಯೂಚರ್ ಪ್ರೂಫ್ ಅಂತಲೇ ಹೇಳ್ಬೋದು. ಇನ್ನು ಡಿಸ್ಪ್ಲೇ ಬಂದರೆ six point six seven inch one twenty hertz AMOLED display ಇದು. ಈ ಎಮ್ ಆರ್ ಪಿ ಬಂದುಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್ ಇದೆ, ಬಟ್ ಇದು ನಾವು ತರಿಸಿರೋದು ಸೆವೆಂಟೀನ್ ತೌಸಂಡಿಗೆ. ಅದ್ರ ಜೊತೆಗೆ ಆ್ಯಕ್ಚುಲಿ ಅಮೆಜಾನ್ನಲ್ಲಿ ಆಫರ್ ಇರೋದು ಟ್ವೆಂಟಿ ತೌಸಂಡಿಗೆ, ನಾವು three thousand H D F C card ಹಾಕಿದ್ದಕ್ಕೆ three thousand discount ಆಗಿ ಸೊ ಸೆವೆಂಟೀನ್ ತೌಸಂಡಿಗೆ ಬಂದಿದೆ. ಅದಾದಮೇಲೆ ನೀವು ಇದನ್ನು ಆರಾಮಾಗಿ ತೊಗೋಬೋದು ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ರೆಕಮೆಂಡ್ ಮಾಡಿಬಿಟ್ಟೆ ಇದನ್ನು ತೊಗೊಂಡು ಇಸ್ತ ಕೊಡ್ ನಾನು ಯಾಕಂದರೆ ಇದನ್ನು ರೆಕಮೆಂಡ್ ಮಾಡಿಬಿಟ್ಟೆ ತ ಕೊಡಿಸಿದ್ದು. ಯಾಕಂತಂದರೆ ಸುಮ್ಮನೆ ನಾನು ಅಷ್ಟೇ ಸುಮ್ಮ ಸುಮ್ಮನೆ ಯಾವುದಾದಕ್ಕೂ ಖರ್ಚು ಮಾಡ್ಸೋಕ್ಕೆ ಇಷ್ಟಪಡಲ್ಲ. ಯಾವ್ದಾದ್ರು ಒಳ್ಳೆಯದು ಬಡ್ಜೆಟು ಎಲ್ಲದು ಇನ್ಕ್ಲೂಡ್ ಆಗಿದೆ ಅಂತ ಹೇಳಿದ್ರೆ ಈ ಮೊಬೈಲಲ್ಲಿ ಎಲ್ಲ ಇನ್ಕ್ಲೂಡ್ ಆಗಿದೆ. ಸೊ ಇದನ್ನು ಕನ್ಸಿಡರ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನಿಮ್ಗೇನಾದ್ರು ನಾವು ವೀಡಿಯೋ ಇಷ್ಟ ಆಗ್ತಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಏನಾದ್ರು ಇಷ್ಟ ಆಗ್ತಿಲ್ಲ, ಏನಾದ್ರು ಇಂಪ್ರೂವ್ಮೆಂಟ್ಸ್ ಬೇಕು ಅಂತಂದರೆ ಕಮೆಂಟ್ಸಲ್ಲಿ ತಿಳಿಸಿ, ಪಕ್ಕಾ ಇಂಪ್ರೂವ್ ಮಾಡ್ಕೋತೀನಿ. ಆ್ಯಂಡ್ ಅಷ್ಟೇ. ಜೈ ಕರ್ನಾಟಕ ಮಾತೆ.